ಯಾವಾಗ ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ ಗೊತ್ತಿದೆ. ನೀವೆಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅಂತ ಕೈ ನಾಯಕರಿಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಯಾವಾಗ ಏನು ನಿರ್ಣಯ ತೆಗೆದುಕೊಳ್ಬೇಕು ಅಂತ ನಮಗೆ ಗೊತ್ತಿದೆ, ಅದು ನಮಗೆ ಬಿಟ್ಟಿದ್ದು. ಇದೆಲ್ಲ ಮಾತನಾಡೋದು ಪ್ರಯೋಜನ ಆಗೋದಿಲ್ಲ. ನಿಮ್ಮ ಮಾತಿನಿಂದ ಪಕ್ಷಕ್ಕೆ ಹಾನಿಯಾಗತ್ತೆ. ಕಾಂಟ್ರವರ್ಸಿ ಮಾಡಬೇಡಿ, ನೀವು ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅಂತ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ರಾಜ್ಯ ನಾಯಕರಿಗೆ. ಹಲವರು ಸಿಎಂ ಬದಲಾವಣೆ ಆಗ್ತಾರೆ ಅಂತ, ಇನ್ನು ಕೆಲವರು ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಬಹಿರಂಗವಾಗಿ ಮಾತನಾಡುವಂಥದ್ದು. ಅಂದರೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ನಡುವಿನ ಆಂತರಿಕ ಕಲಹ ಏನಿದೆಯಲ್ಲ, ಅದು ಎಲ್ಲರ ಮುಂದೆ ಹೊರಗಡೆ ಬಿದ್ದಿತ್ತು. ಅವರ ಪರವಾಗಿರುವಂತಹ ಶಾಸಕರು, ಸಚಿವರು ಅವ್ರ ಪರವಾಗಿ ಅವರವರು ಬ್ಯಾಟನ್ನು ಬೀಸ್ತಾ ಇದ್ರು, ತಮ್ಮ ಇಷ್ಟ ಬಂದ ನಾಯಕರ ಪರವಾಗಿ. ಆದರೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು, ಯಾವಾಗ ಏನು ನಿರ್ಣಯ ತೆಗೆದುಕೊಳ್ಬೇಕು ನಮಗೆ ಬಿಟ್ಟಿದ್ದು, ಯಾವಾಗ ಏನು ಮಾಡಬೇಕು ಅಂತ ಹೈಕಮಾಂಡ್ ಗೊತ್ತಿದೆ. ನೀವೆಲ್ಲರೂ ಸುಮ್ಮನೆ ಕೆಲಸ ಮಾಡ್ಕೊಂಡಿರಿ, ಪಕ್ಷಕ್ಕೆ ಡ್ಯಾಮೇಜ್ ಮಾಡಬೇಡಿ ಅಂತ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಅಲ್ಲ, ಹೈಕಮಾಂಡ್ ಯಾವಾಗ ನಿರ್ಣಯ ತಗೊಳ್ಬೇಕು ಅವಾಗ ತಗೊಳ್ತಾರೆ. ಈಗ ಆಗ ನಾಳೆ ನಾಡ್ದಂತಿಲ್ಲ. ಹೈಕಮಾಂಡ್ ಯಾವಾಗ ನಿರ್ಣಯ ತಗೊಳ್ಬೇಕು, ರಾಹುಲ್ ಗಾಂಧಿ ಅವರಿದ್ದಾರೆ, ನಾನಿದ್ದೀನಿ ಅಧ್ಯಕ್ಷನಾಗಿ, ನಾವೆಲ್ಲರೂ ಕುಂತು ಏನ್ ಮಾಡಬೇಕು ಅನ್ನೋ ತೀರ್ಮಾನ ಆ ಸಂದರ್ಭದಲ್ಲಿ ತಗೊಳ್ತೇವೆ. ಈಗ ಅದನ್ನ ಪ್ರಶ್ನೆನೇ ಇಲ್ಲ. ನಾಳೆ ತೆಗಿತಾರೆ ಚೀಫ್ ಮಿನಿಸ್ಟರು, ನಾಳೆ ತೆಗಿತಾರೆ ಅನ್ನೋದು, ಅಥವಾ ಅಧ್ಯಕ್ಷರಿಗೆ ನಾಳೆ ತೆಗಿತಾರೆ, ಇವತ್ತು ಇವೆಲ್ಲ ಹೂವಾಪೋಹ ಯಾರೂ ಮಾತಾಡಬಾರ್ದು. ಏನು ಮಾಡಬೇಕು ಅದು ನಾವು ಮಾಡ್ತೇವೆ. ಅಲ್ಲಿಂದ ಯಾರಿಗೆ ಇಡಬೇಕು, ಯಾರಿಗೆ ತೆಗಿಬೇಕು, ಅಥವಾ ಯಾರಿಗೆ ಮುಂದುವರಿಸ್ಬೇಕು, ಇವೆಲ್ಲ ಹೈಕಮಾಂಡ್ ತೀರ್ಮಾನ. ಅದ್ರ ಮೇಲೆ ಇಲ್ಲಿ ಎಲ್ಲರೂ ಕುಂತು ಒಬ್ರು ಒಂದು ಹೇಳೋದು, ಇನ್ನೊಬ್ರು ಒಂದು ಹೇಳೋದು, ಮತ್ತೊಬ್ರು ಒಂದು ಹೇಳೋದು, ಇದು ಸರಿಯಲ್ಲ. ಆ ಪಕ್ಷಕ್ಕೆ ದೊಡ್ಡ ಹಾನಿ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ಈ ಕಾಂಟ್ರವರ್ಸಿಗಳನ್ನು ರಾಜ್ಯದಲ್ಲಿ ನಡಿಬಾರ್ದು. ಅದು ನಿಮ್ಮ ಯಾರ್ಯಾರು ಹೇಳ್ತಾರೆ ಅವ್ರ ಇಚ್ಛೆ, ಅದು ಅವ್ರ ಇಚ್ಛೆ ಪ್ರಕಾರನೇ ಹೈಕಮಾಂಡ್ ನಡ್ಕೊಳ್ಳಲ್ಲ. ಹೈಕಮಾಂಡ್ಗೆ ತಂದೆ ಒಂದು ಟಾರ್ಗೆಟ್ ಇರ್ತದೆ, ಗುರಿ ಇರ್ತದೆ, ಅದ್ರ ಪ್ರಕಾರ ನಿರ್ಣಯ ತಗೊಳ್ತಾರೆ ಹೈಕಮಾಂಡ್. ಮತ್ತು ಹೈಕಮಾಂಡ್ ನಿರ್ಣಯ ತಗೊಳ್ಳೋದು ಅದು ಅಂತಿಮವಾಗಿದ್ದು. ಈಗ ಇಲ್ಲಿ 100 ಜನ 100 ಮಾತಾಡಿದ್ರೆ ಅದಕ್ಕೆ ನಾನೇನು ಉತ್ತರ ಕೊಡೋಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಏನಿದೆ ಅದೇ ಫೈನಲ್ಲು. ಅದಕ್ಕಾಗಿ ನನ್ನ ಒಂದು ಒಂದು ಎಲ್ಲರಿಗೆ ನಂದೊಂದು ಸೂಚನೆ ಏನಂದರೆ, ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೆಲಸ ಮಾಡಬೇಕು. ಯಾವಾಗ ಏನು ನಿರ್ಣಯ ತಗೊಳ್ಬೇಕು ಅದು ನಮಗೆ ಬಿಟ್ಟಿದ್ದು. ಮೊದಲ ಕೊಟ್ಟಂಥ ಕೆಲಸಗಳನ್ನು ಮಾಡಿ ಜನರಿಗೆ ಅಭಿವೃದ್ಧಿ ಕಡೆ ಒಯ್ದು ಮತ್ತು ಪಕ್ಷಕ್ಕೆ ಬಲ ತಂದು ಆ ಕೆಲಸ ಮೊದಲು ಮಾಡಲಿ. ಇವೆಲ್ಲ ಮಾತಾಡ್ತಕ್ಕಂಥದ್ದು ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ನನ್ನ ಒಂದೇ ಸೂಚನೆ ಅವರಿಗೆ, ಹೈಕಮಾಂಡ್ ಇದೆ, ನಾವೆಲ್ಲ ಇದ್ದೇವೆ, ರಾಹುಲ್ ಗಾಂಧಿ ಅವರಿದ್ದಾರೆ, ನಾವು ನಿರ್ಣಯ ತಗೊಳ್ತೇವೆ. ಅದಕ್ಕೆ ಅವರು ಇಲ್ಲಿ ಇಂಟರ್ಪ್ರಿಟೇಷನ್ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಯಾವಾಗ ಈಗ ಆಗಲ್ಲ, ಹೈಕಮಾಂಡ್ ಯಾವಾಗ ನಿರ್ಣಯ ತಗೊಳ್ಬೇಕು ಅವಾಗ ತಗೊಳ್ತಾರೆ. ಈಗ ಆಗ ನಾಳೆ ನಾಡ್ದ ಅದು ನಿಮ್ಮ ಯಾರ್ಯಾರು ಹೇಳ್ತಾರೆ ಅವ್ರ ಇಚ್ಛೆ, ಅದು ಅವ್ರ ಇಚ್ಛೆ ಪ್ರಕಾರನೇ ಹೈಕಮಾಂಡ್ ನಡ್ಕೊಳ್ಳಲ್ಲ. ಹೈಕಮಾಂಡ್ಗೆ ತಂದೆ ಒಂದು ಟಾರ್ಗೆಟ್ ಇರ್ತದೆ, ಗುರಿ ಇರ್ತದೆ, ಅದ್ರ ಪ್ರಕಾರ ನಿರ್ಣಯ ತಗೊಳ್ತಾರೆ ಹೈಕಮಾಂಡ್. ಮತ್ತು ಹೈಕಮಾಂಡ್ ನಿರ್ಣಯ ತಗೊಳ್ಳೋದು ಅದು ಅಂತಿಮವಾಗಿದ್ದು. ಈಗ ಇಲ್ಲಿ 100 ಜನ 100 ಮಾತಾಡಿದ್ರೆ ಅದಕ್ಕೆ ನಾನು.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ರಾಚಪ್ಪ ಸುತ್ತೂರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ನೋಡ್ತಾ ಇದ್ದೀವಿ, ಓಪನ್ ವಾರ್ನಿಂಗ್ ಅನ್ನ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಅವರ ವಾರ್ನಿಂಗ್ನಿಂದ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ನಾಯಕರು ಸುಮ್ಮನೆ ಗಪ್ಚುಪ್ ಆಗ್ತಾರಾ, ಇಲ್ಲ ಒಳೊಳಗೆ ಅವರು ಏನೇನು ಕೆಲಸ ಮಾಡಬೇಕು ಅದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾರಾ ಅಂತ?
ವಿಶ್ವನಾಥ್, ಇದು ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ವಾರ್ನಿಂಗ್ಗೆ ಬಗ್ಗುವಂತ ಏನು ವ್ಯವಧಾನವನ್ನ ಅಥವಾ ಬಗ್ಗುವಂತಹ ಪರಿಸ್ಥಿತಿ ಇನ್ನೂ ಸಹ ಕಾಂಗ್ರೆಸ್ ಪಕ್ಷ ಉಳಿದಿಲ್ಲ. ರಾಜ್ಯ, ವಿಶೇಷವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ನಂಬಿಕೊಂಡು ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಹಾಗಾಗಿ ಮಲ್ಲಿಕಾರ್ಜುನ ಅವರ ವರ್ಚಸ್ ಇರ್ಬೋದು ಅಥವಾ AICC ವರ್ಚಸ್ ಇರ್ಬೋದು, ಕಳೆದ ಬಾರಿ ಚುನಾವಣೆಯಲ್ಲಿ ವರ್ಕೌಟ್ ಆಗಿಲ್ಲ. ಹಾಗಾಗಿ ಯಾರು ಸಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮಾತನ್ನ ಅಥವಾ ರಾಹುಲ್ ಗಾಂಧಿ ಅವರ ಮಾತನ್ನ ಕೇಳುವಂತಹ ಪರಿಸ್ಥಿತಿ ಯಾರು ಇಲ್ಲ. ಅವ್ರು ಬೇಕಾಗಿರುವಂತದ್ದು ಕೇವಲ ಅವರ ಅಧಿಕಾರ ಮತ್ತು ಅವ್ರದ್ದು ಏನಾಗ್ಬೇಕು ಅನ್ನೋದಷ್ಟೇ. ಈಗ ಸಮಸ್ಯೆ ಉದ್ಭವಿಸಿರುವಂತದ್ದು ಸಿದ್ದರಾಮಯ್ಯನವರ ಕುರ್ಚಿ ವಿಚಾರ. ಸಿದ್ದರಾಮಯ್ಯನ ಕುರ್ಚಿ ವಿಚಾರಕ್ಕೆ ಕೆಣಕಿದ DK ಶಿವಕುಮಾರ್ಗೆ ತಿರುಗೇಟ್ ಕೊಡ್ಲಿಕ್ಕೆ ಎಲ್ಲ ನಾಯಕರು, ಕಾಂಗ್ರೆಸ್ನ ದಲಿತ ನಾಯಕರುಗಳು, SC ನಾಯಕರು ಒಂದಾಗಿದ್ದಾರೆ. ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ, ಸುರ್ಜೇವಾಲ ಅವ್ರ ಮಾತಿಗೂ ಬೆಲೆ ಕೊಡ್ತಾ ಇಲ್ಲ. ಇಲ್ಲಿ ಏನಿದ್ರು ಅಧಿಕಾರ ಹಂಚಿಕೆ ಸೂತ್ರ ಮಾತ್ರ ಈಗ ಎಲ್ಲರ ಕಣ್ಣು ಮುಂದೆ ಕಂಡು ಬರ್ತಂತ ವಿಚಾರ. ಹಾಗಾಗಿ ಖರ್ಗೆ ಅವರು ಒಂದ್ ವೇಳೆ ಈಗ ರಾಜ್ಯಕ್ಕೆ ಬಂದ ನಂತರ ಖರ್ಗೆ ಅವರು ಕೊಟ್ಟಂತ ಹೇಳಿಕೆ ಇದು ನೋಡಿದ್ರೆ ಒಂದ್ ರೀತಿ ಹಾಸ್ಯಾಸ್ಪದ ಅನ್ಸುತ್ತೆ. ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅಂತ ದೊಡ್ಡ ಮಟ್ಟದ ನಾಯಕ, ರಾಷ್ಟ್ರ ನಾಯಕ, AICC ಅಧ್ಯಕ್ಷರಾದ್ರೂ ಸಹ ಅವ್ರಿಗೆ ರಾಜ್ಯದ ಪ್ರತಿಯೊಂದು ಘಟನಾವಳಿಗಳ ಬಗ್ಗೆ, ರಾಜ್ಯದ ಪ್ರತಿಯೊಂದು ಬೆಳವಣಿಗೆ ಬಗ್ಗೆ ಅವ್ರಿಗೆ ಮಾಹಿತಿ ಇರುತ್ತೆ. ಖುದ್ದು ಅವರ ಮಗನೇ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಜೊತೆಗೆ ಮೊನ್ನೆ ತಾನೇ ದೆಹಲಿಗೆ ತೆರಳಿದಂತ ಅದೇನು ಡಿ.ಕೆ. ಶಿವಕುಮಾರ್ ಇರ್ಬೋದು, ಎಲ್ಲಾ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಮಾಹಿತಿಯನ್ನು ಸಹ ನೀಡಿರ್ತಾರೆ. ಸುರ್ಜೇವಾಲಾ ಅವರು ಸಹ ರಾಜ್ಯಕ್ಕೆ ಭೇಟಿ ನೀಡಿ ತೆರಳಿದ ನಂತರ ಅವರು ಸಹ ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ. ಹೀಗಾಗಿ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ತಿಳಿದೇ ಇರುವಂತ ವಿಷಯ ಏನಲ್ಲ, ಅವ್ರಿಗೆ ಮಾಹಿತಿ ತಿಳಿದೇ ಇದೆ. ಆದ್ರೂ ಸಹ ಎಚ್ಚರಿಕೆಯನ್ನ ಮಾಧ್ಯಮದ ಮೂಲಕ ಕೊಟ್ಟಿರೋದೇ ಆಶ್ಚರ್ಯಕರ ಮತ್ತು ಹಾಸ್ಯಾಸ್ಪದ. ಖರ್ಗೆ ಅವ್ರಿಗಿರುವಂತಹ ಅಧಿಕಾರವನ್ನ ಬಳಕೆ ಮಾಡಿಕೊಂಡು ಅವ್ರು ನೇರವಾಗಿ ರಾಜ್ಯದ ಎಲ್ಲಾ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳಿಗೆ, DCM DK ಶಿವಕುಮಾರ್ಗೆ ಎಚ್ಚರಿಕೆಯನ್ನು ಕೊಡ್ಬೋದು. ಇಲ್ಲದಿದ್ದಲ್ಲಿ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿ ಸ್ಪಷ್ಟನೆ ಕೇಳುವಂತ ಅಧಿಕಾರವೂ ಸಹ ಖರ್ಗೆಗಿದೆ. ಆದ್ರೆ ಅವರು ಕೇವಲ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟು ಅಲ್ಲಿ ಮುಂದೆ ಮಾಧ್ಯಮದ ಮುಂದೆ ಮಾತ್ರ ಶಕ್ತಿ ಪ್ರದರ್ಶನವನ್ನ, ಅಧಿಕಾರವನ್ನ ತೋರೋದಲ್ಲ. ನಿಜಕ್ಕೂ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧಿಕಾರ ಇದೆ ಅಂತಂದ್ರೆ ಅಲ್ಲಿ ಪಕ್ಷದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದ್ದಲ್ಲಿ ಡಿ.ಕೆ. ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು ಸ್ಪಷ್ಟನೆ ಕೇಳಬಹುದಾಗಿತ್ತು ಅಥವಾ ಅವ್ರಿಗೆ ನೋಟಿಸ್ ಕೊಟ್ಟು ಎಚ್ಚರಿಕೆ ಕೊಡ್ಬೋದಾಗಿತ್ತು. ಅದನ್ನ ಮಾಡಿಲ್ಲ ಅಂತಂದ್ರೆ ಪಕ್ಷದಲ್ಲಿ ರಾಜ್ಯದಲ್ಲಿ ಮುಖ್ಯ ಏನು AICC ಅಧ್ಯಕ್ಷರಿಗೆ ಅಷ್ಟೊಂದು ಶಕ್ತಿ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಹೀಗಾಗಿ ಇದು ಮಾಧ್ಯಮಗಳ ಮೂಲಕ ಕೊಡುವಂತ ಹೇಳಿಕೆ ಅಲ್ಲ, ಪಕ್ಷದ ಆಂತರಿಕವಾಗಿ ಕೊಡುವಂತ ಒಂದು ಕೊಡುವಂತ ಸೂಚನೆ ಆಗ್ಬೇಕಾಗಿತ್ತು. ಅದನ್ನ ಪಾಲಿಸುವಂತ ಅಧಿಕಾರ, ಪಾಲಿಸಬೇಕನ್ನೋ ಜವಾಬ್ದಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಸೇರಿದಂತೆ ಎಲ್ಲಾ ಸಚಿವರಿಗಿತ್ತು. ಆದ್ರೆ ಅವ್ರು ಯಾರು ಪಾಲಿಸಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಮಾಧ್ಯಮದ ಮುಂದೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದೊಂದು ರೀತಿ ಏನ್ ಹೇಳ್ತಾರೆ, ತಮ್ಮ ಅಳಲನ್ನ ಮಾಧ್ಯಮಗಳ ಮುಂದೆ ತೋಡ್ಕೊಳ್ಳುವಂತ ಪರಿಸ್ಥಿತಿ ಖರ್ಗೆಗೆ ಎದುರಾಗಿದೆ. ಅದು ನಿಜಕ್ಕೂ ದುರಂತ. ಯಾಕಂದ್ರೆ ರಾಜ್ಯ ನಾಯಕರಾಗಿದ್ರು ಸಹ AICC ಅಧ್ಯಕ್ಷರಾಗಿದ್ದು ಅವರು ರಾಜ್ಯದ ನಾಯಕರ ಮೇಲೆ ಹಿಡಿತ ತೆಗೆದುಕೊಳ್ಳಿಕ್ ಸಾಧ್ಯವಾಗಿಲ್ಲ ಅಥವಾ ಅವ್ರಿಗೆ ಸಂದೇಶ ಕೊಟ್ಟರು ಸಹ ಅದನ್ನು ಪಾಲಿಸ್ತಿಲ್ಲ ಅಂತಂದ್ರೆ ಅದು ದುರಂತವಲ್ಲದೆ ಮತ್ತೇನೂ ಅಲ್ಲ. ಹಾಗಾಗಿ ಇದು ಮಲ್ಲಿಕಾರ್ಜುನ ಖರ್ಗೆ ಅವರ ಮಾಧ್ಯಮ ಹೇಳಿಕೆಗೆ ಅಷ್ಟು ಸೀಮಿತವಾಗುತ್ತೆ ಹೊರತು ನಿಜಕ್ಕೂ ಅದು ಜಾರಿಗೆ ಬರುತ್ತಾ, ಎಲ್ಲರೂ ಸಹ ಬಾಯಿ ಮುಚ್ಕೊಂಡು ಇರ್ತಾರಾ ಅಥವಾ ಅದನ್ನ ಮುಂದುವರಿಸ್ತಾರಾ? ಮಲ್ಲಿಕಾರ್ಜುನ ಖರ್ಗೆ ಅವರ ಆದೇಶವನ್ನು ಉಲ್ಲಂಘಿಸಿ, ಸುರ್ಜೇವಾಲ ಅವರ ಆದೇಶವನ್ನ ಉಲ್ಲಂಘಿಸಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಕೊಡ್ತಾ ಇದ್ದಾರೆ, ಪರಮೇಶ್ವರ್ ಕೊಡ್ತಾ ಇದ್ದಾರೆ, ಎಚ್.ಸಿ. ಮಹದೇವಪ್ಪ ಕೊಡ್ತಾ ಇದ್ದಾರೆ, ರಾಜಣ್ಣ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಕೇವಲ ಏನಂತಾರೆ ಪೇಪರ್ ಟೈಗರ್ ಆಗಿ ಉಳಿಯುವಂತ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಈ ಮಾತಿಗೆ ಯಾರು ಸಹ ಕಿಮ್ಮತ್ ಕೊಡುವಂತ ಸಾಧ್ಯತೆ ಇಲ್ಲ. ಒಂದ್ ವೇಳೆಗೆ ಇವತ್ತು ಕೊಟ್ಟಂತ ಹೇಳಿಕೆಯನ್ನ ಯಾರು ಪಾಲಿಸ್ತಾರೆ ಇಲ್ಲೋ ಅನ್ನೋದನ್ನ ನಾಳೆಯಿಂದ ಮತ್ತಷ್ಟು ಹೇಳಿಕೆಗಳ ಮೇಲೆ ಡಿಪೆಂಡ್ ಆಗುವಂತ ಒಂದು ಸಾಧ್ಯತೆ ಸ್ಪಷ್ಟವಾಗಿ ಗೋಚರಿಸುತ್ತೆ ವಿಶ್ವನಾಥ್.
ಧನ್ಯವಾದ ರಾಚಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಾಳೆ ನಾಡದಂತಿಲ್ಲ, ಹೈಕಮಾಂಡ್ ಯಾವಾಗ ನಿರ್ಣಯ ತಗೊಳ್ಬೇಕು. ರಾಹುಲ್ ಗಾಂಧಿ ಅವರಿದ್ದಾರೆ, ನಾನಿದ್ದೀನಿ ಅಧ್ಯಕ್ಷನಾಗಿ, ನಾವೆಲ್ಲರೂ ಕುಂತು ಏನ್ ಮಾಡಬೇಕು ಅನ್ನೋ ತೀರ್ಮಾನ ಆ ಸಂದರ್ಭದಲ್ಲಿ ತಗೊಳ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.